ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೆ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿನ ಆರೂಢರ ಮಹಿಮೆಯನ್ನು ನೋಡೋಣ. ಆರೂಢರ ಮಹಿಮೆಯ ಚರಿತ್ರೆಯಲ್ಲಿ ಶ್ರೀ ಗುರು ಚರಿತ್ರೆಯನ್ನು ನೋಡುವುದರಲ್ಲಿ ಘಟಸರ್ಪದ ಬಾಯಿಯಿಂದ ಹುಡುಗನೊಬ್ಬನನ್ನು ಪಾರು ಮಾಡುತ್ತಾರೆ. ಘಟವಾದ ಘೋರವಾದ ಸರ್ಪದ ಒಂದು ಬಾಯಿಯಿಂದ ಹುಡುಗನೊಬ್ಬನನ್ನು ಬಾಲಕನನ್ನು ಯಾವ ರೀತಿ ರಕ್ಷಣೆ ಮಾಡುತ್ತಾರೆ. ನಶ್ವರವಾದ ಶರೀರದಲ್ಲಿ ನಮಗೆ ಅನೇಕವಾದ ಬಂಧು ಬಾಂಧವರಿರುತ್ತಾರೆ. ಆ ಬಂಧು ಬಾಂಧವರು ಕೂಡ ಈ ಘಟಸರ್ಪದಿಂದ ಪಾರು ಮಾಡಂಗಿಲ್ಲ. ಆದರೆ ಭವರೋಗದ ವೈದ್ಯನಾಗಿರ್ತಕ್ಕಂಥ ಗುರುನಾಥ ಸಿದ್ಧಾರೂಢರು ಆ ಬಾಲಕನನ್ನು ರಕ್ಷಣೆ ಮಾಡುತ್ತಾರೆ. ಆ ಒಂದು ಮಹಿಮೆಯನ್ನು ನೋಡೋಣ. ಸಿದ್ಧಾರೂಢರ ಮಠದ ಸಮೀಪದಲ್ಲಿರುವ ಕೆರೆಯಲ್ಲಿ ಒಂದು ದಿನ ಯಾತ್ರಿಕರು ಸ್ನಾನ ಮಾಡುತ್ತಿದ್ದರು. ಬೇಸಿಗೆ ದಿನವಾದ್ದರಿಂದ ಆ ಸ್ನಾನವು ಒಳ್ಳೆಯ ಹಿತಕರವಾಗಿತ್ತು. ಆ ಸಮಯದಲ್ಲಿ ಒಂದು ದೊಡ್ಡ ಘಟ್ಟ ಘಟವಾಗಿರ್ತಕ್ಕಂಥ ಒಂದು ಸರ್ಪವು ಕೆರೆಯ ದಂಡೆಯ ಮೇಲೆ ಅದು ಬಂದು ಬೀದಿಯ ಬದಿಯಲ್ಲಿರ್ತಕ್ಕಂಥ ಬಿಸಿಲಿಗೆ ಮೈ ಒಡ್ಡಿ ಬಿದ್ದುಕೊಂಡಿರ್ತದೆ. ಬಹುಶಃ ಅದು ಪರಿವೇ, ಅದಕ್ಕೆ ಏನಂತ ಪ ಪರಿ ಬಂದಿರ್ತದೆ, ಹಾವಿಗೆ ಪರಿ ಬಂದಿರ್ತದೆ. ಪರಿ ಬಂದ ಕಾರಣಕ್ಕಾಗಿ ಅದು ಹೊರಗೆ ಬಂದಿರ್ತದೆ. ಯಾಕೆಂದರೆ ಅಷ್ಟು ಜನರ ಗದ್ದಲವಿದ್ದರೂ ಅವರ ಕಡೆಗೆ ಅದರ ಲಕ್ಷ್ಯವೇ ಇರಲಿಲ್ಲ. ಮೌನವಾಗಿ ತನ್ನ ಪಾಡಿಗೆ ತಾನು ಬಿದ್ದುಕೊಂಡಿತ್ತು. ಯಾವನೋ ಒಬ್ಬನ ಆ ಸರ್ಪವನ್ನು ನೋಡಿ ಬೆಚ್ಚಿ ಬ ಜನರನ್ನು ಕೂಗಿದನು. ಜನರು ಅದರ ಸುತ್ತಲೂ ಸ್ವಲ್ಪ ದೂರದಲ್ಲೇ ನಿಂತು ನೋಡತೊಡಗಿದರು. ಆದರೆ ಅಷ್ಟರಲ್ಲಿ ಒಬ್ಬ ಕಿಡಿಗೇಡಿ ಹುಡುಗನು ಹಾವಿನತ್ತ ಒಂದು ಹಿಡಿ ಕಲ್ಲನ್ನೆಸೆದನು. ಅದರ ಪಾಡಿಗೆ ಅದು ಸುಮ್ಮಿತ್ತು. ಅದು ಕಲ್ಲು ಎಸೆನ, ಅದು ಹೆಂಗೆ ಮಾಡ್ತತ್ ನೋಡಿ. ಅದು ಆ ಸರ್ಪಕ್ಕೆ ಆ ತಾಗಿದರಿಂದಲೇ ಆ ಸರ್ಪವು ಸಿಟ್ಟಿಗೆದ್ದು ಆ ಹುಡುಗನನ್ನು ಬೆ ಬೆನ್ನತ್ತಿ ಆತನ ಕೈಕಾಲುಗಳಿಗೆ ಸುತ್ತು ಹಾಕಿ ತನ್ನ ಮನ ಇಚ್ಛೆಯಂತೆ ಸಿಕ್ಕ ಸಿಕ್ಕಲ್ಲಿ ಕಚ್ಚತೊಡಗಿತ್ತು. ಸುತ್ತಲೂ ನಿಂತ ಜನರು ನಿಂತಲ್ಲೇ ಹೌಹಾರಿ ಮಾಡದ ಮಾತಾಡತೊಡಗುತ್ತಾರೆ. ಆದರೆ ಯಾರೊಬ್ಬರೂ ಕೂಡ ಬಂದು ಹಾವಿನಿಂದ ಹುಡುಗನನ್ನು ಪಾರು ಮಾಡುವುದಿಲ್ಲ. ಯಾರೂ ಸಮೀಪ ಬರಂಗಿಲ್ಲ, ಎಲ್ಲರೂ ದೂರ ದೂರ ನಿಂತು ಹೇಳ್ತಿರ್ತಾರೆ, ಹುಡುಗನಿಗೆ ಏನೂ ಆಗಂಗಿಲ್ಲ ಅಂತ ಸಮಾಧಾನ ಹೇಳ್ತಾರೆ. ಅಲ್ಲಿ ನಿಂತು ಸ್ನಾನ ಮಾಡಿ ಬಂದ ಹುಡುಗನ ತಂದೆ ತಾಯಿಗಳು ಮಗನ ಚಿತ್ರ ಒಂದು ಚಿರಾಟ ಕೇಳಿ ಓಡಿ ಬಂದರು. ಆದರೆ ಅವರು ದೂರದಲ್ಲಿ ನಿಂತು ಹೇಳುತ್ತಾರೆ, ಅಯ್ಯೋ ಮಗನೇ ಎಂದು ರಂಬಾಟ ಮಾಡಿ ಅಳುತ್ತಿದ್ದಾರೆ ಹೊರತು ಅವರ ಸರ್ಪದಿಂದ ಹುಡುಗನನ್ನು ಬಿಡಿಸಿಕೊಳ್ಳೋ ಪ್ರಯತ್ನ ತಂದೆ ತಾಯಿಗಳು ಕೂಡ ಮಾಡುವುದಿಲ್ಲ. ಅಷ್ಟರಲ್ಲಿ ಜನ ಹಾಹಾಕಾರ ಗಲಾಟೆ ಕೇಳಿಸಿಕೊಂಡ ಶ್ರೀ ಸಿದ್ಧಾರೂಢ ಯತಿಗಳು ಅವಸರದಿಂದ ಅಲ್ಲಿಗೆ ಬಂದರು. ಯಾವ ಸಂಬಂಧವಿದ್ದರೂ ಕೂಡ ಘಟಸರ್ಪದಿಂದ ಬಿಡಿಸಲಾರದು ಆ ಬಾಲಕನನ್ನು. ಭವರೋಗದ ವೈದ್ಯನಾಗಿರ್ತಕ್ಕಂಥ ಸಿದ್ಧಾರೂಢರು ಘಟಸರ್ಪದಿಂದ ಬಿಡಿಸಲು ಬಂದಿದ್ದಾರೆ. ಹುಡುಗನ ಕಾಲುಗಳಿಗೆ ಸುತ್ತು ಹಾಕಿ ಕ ಕಚ್ಚತೊಡಗಿದ ಆ ಸರ್ಪದ ಕುತ್ತಿಗೆಯನ್ನು ಬಲಮುಷ್ಟಿಯಿಂದ ಗಟ್ಟಿಯಾಗಿ ಹಿಡಿದರು. ಎಡಗೈಯಿಂದ ತೊಡಕು ಹಾಕಿದ ಹುಡುಗನನ್ನು ಕಾಲುಗಳಿಂದ ಬಿಡಿಸಿದರು. ಹುಡುಗನನ್ನು ಬಿಡುಗಡೆಯಾದ ನಂತರ ಆ ಸರ್ಪವನ್ನೇ ಗರಗರನೆ ತಿರುಗಿಸಿ ತಿರುಗಾಡಿಸಿ ಒಂದು ದಿಕ್ಕಿಗೆ ಎಸೆದು ಒಗೆದರು.
ಹಾವು ಏರಿಲ್ಲದ ಒಂದು ಬಿಲ್ಲದಲ್ಲಿ ಹೊಕ್ಕು ಮರೆಯಾಯಿತು. ನಂತರ ಹುಡುಗನನ್ನು ಮೈಕೈಗಳನ್ನು ಸವರಿ ಆತನಿಗೆ ಮೈತುಂಬ ಭಸ್ಮ ಲೇಪನ ಮಾಡಿದರು. ಭಸ್ಮದಿಂದಲೇ ಅವರ ಸ್ಪರ್ಶದಿಂದಲೇ ಆ ಒಂದು ಕಚ್ಚಿದ ವಿಷದ ದೇಹದಲ್ಲಿರ್ತಕ್ಕಂಥ ಬಾಲಕನಲ್ಲಿರುವ ಹಾವು ಕಚ್ಚಿದ ವಿಷವೂ ಕೂಡ ಮಾಯವಾಗುತ್ತದೆ. ಸಿದ್ಧಾರೂಢರ ಒಂದು ಸ್ಪರ್ಶದ ಅಮೃತ ಹಸ್ತದಿಂದ ಅವರು ಲೇಪಿಸಿದ ಮಂತ್ರ ಲೇಪಿತವಾಗಿರ್ತಕ್ಕಂಥ ಒಂದು ಭಸ್ಮದಿಂದಲೇ ಯಾವ ಶಕ್ತಿ ಯಾವ ಸಾಮರ್ಥ್ಯ ಇರ್ತದೆ ನಮ್ಮ ಆಧ್ಯಾತ್ಮಿಕ ಶಕ್ತಿಗೆ. ಸಿದ್ಧಾರೂಡ ಯತಿಗಳ ಅಮೃತ ಹಸ್ತಗಳನ್ನು ಸೋಂಕಿದ ಪ್ರಭಾವದಿಂದಾಗಲೇ ಹುಡುಗನಿಗೆ ಯಾವ ತರಹದ ಅಪಾಯ ಆಗದೆ ಸುರಕ್ಷಿತವಾಗಿ ಬದುಕಿ ಉಳಿದನು. ನಂತರ ಹುಡುಗನ ತಂದೆ ತಾಯಿಗಳು ಸಿದ್ಧಾರೂಢರ ಮಹಿಮೆಯನ್ನು ಕೊಂಡಾಡುತ್ತಾ ಕೊನೆಯವರೆಗೂ ಅವರು ಆರೂಢರ ಸದ್ಭಕ್ತರಾಗಿ ಬಾಳಿ ಬದುಕಿದರು. ನಮ್ಮ ಜೀವನದಲ್ಲಿ ಯಾವುದೇ ಬಂದ ಸಂಬಂಧಗಳು ಯಾವುದೇ ರೀತಿ ಇದ್ದರೂ ಕೂಡ ತಂದೆ ತಾಯಿಗಳು ಕೂಡ ನಮ್ಮ ಬಂಧನದಲ್ಲಿರುವಾಗ ರಕ್ಷಣೆ ಮಾಡುವುದಿಲ್ಲ. ಸೋತ್ರಿಯ ಬ್ರಹ್ಮನಿಷ್ಠ ಗುರುವಾಗಿರ್ತಕ್ಕಂಥ ಇಲ್ಲ ಶರಣರ ಸಂಘದಲ್ಲಿರ್ತಕ್ಕಂಥ ಭವರೋಗದ ವೈದ್ಯನಾಗಿರ್ತಕ್ಕಂಥ ನಿಜವಾದ ಗುರು ಮಾತ್ರ ನಮ್ಮನ್ನು ಆಪತ್ತು ಬಾ ಕಾಲದಲ್ಲಿ ರಕ್ಷಣೆ ಮಾಡುತ್ತಾನೆ. ಅದು ನಮ್ಮ ಪಾಪ ಪುಣ್ಯದ ಕರ್ಮದ ಫಲವಾಗಿ ನಿಮಿತ್ತವಾಗಿ ಮಾನವ ಜನ್ಮಕ್ಕೆ ಬಂದಿರ್ತೀವಿ. ಪುಣ್ಯದ ಫಲವಾಗಿ ಪಾ ನಮಗೆ ಸುಖ ಬರುತ್ತದೆ, ದುಃಖ ಪಾಪದಿಂದಾಗಿ ದುಃಖವು ಬರುತ್ತದೆ. ಇದು ನಮ್ಮ ಪ್ರಾರಬ್ಧ ಕರ್ಮವಾಗಿ ಬಂದಿರ್ತದೆ. ನಮ್ಮ ಕರ್ಮವು ಕೂಡ ಮುಗಿದು ನಾವು ಮಾನವ ಜನ್ಮ ಸಾರ್ಥಕ ಮಾಡಿಕೊಳ್ಳಲು ಬರಬೇಕಾದರೂ ಕೂಡ ಗುರುವಾಣಿ ಗುರುವಿನ ಒಂದು ಮಹಿಮೆಯನ್ನು ಕೇಳುತ್ತಾ ಗುರುವಿನ ಮುಖಾಂತರವಿಂದಲೇ ನಮ್ಮ ಮಾನವ ಜನ್ಮ ಸಾರ್ಥಕವಾಗುತ್ತದೆ. ಗುರುವ ದೊರೆಯಲಾರದೆ ನಮಗೆ ಮೋಕ್ಷವೂ ಸಿಗೋದಿಲ್ಲ, ಮಾನವ ಜನ್ಮವೂ ಕೂಡ ಸಾರ್ಥಕವಾಗಲ್ಲ. ಮಾನವ ಜನ್ಮದಲ್ಲಿರ್ತಕ್ಕಂಥ ಯಾವುದೇ ಈ ಒಂದು ಸಂಬಂಧಗಳು ಕೂಡ ನಮ್ಮನ್ನು ಈ ಭವಚಕ್ರದಿಂದ ಬಿಡುಗಡೆಯನ್ನು ಮಾಡೋಂಗಿಲ್ಲ, ರಕ್ಷಣೆಯನ್ನು ಕೂಡ ಮಾಡೋಂಗಿಲ್ಲ. ಕೇವಲ ನಿಮಿತ್ತ ಮಾತ್ರ ಪ್ರಾರಬ್ಧ ಇರುತ್ತನ ಇರುತ್ತಾರ, ಅಲ್ಲಿದ ಮುಗೀತು ಅಂದ್ರೆ ಮುಗಿದೋಯ್ತು. ನಮ್ಮ ಭವಚಕ್ರ ಬಿಡುಗಡೆ ಆಗಬೇಕಂದ್ರೆ ಇಂಥ ಆರೂಢರಂಥ ಮಹಿಮೆಯನ್ನು ಕೇಳುತ್ತಾ ಭವರೋಗದ ವೈದ್ಯನಿಗೆ ನಾವು ಶರಣಾಗಿ ಗುರುವಿನಲ್ಲಿ ಭಕ್ತಿಯನ್ನು ಇಟ್ಟುತ್ತಾ ನಮ್ಮ ನಿಮ್ಮೆಲ್ಲರ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳುತ್ತಾ ಮಾಡಿಕೊಳ್ಳಬೇಕಾಗಿದೆ ಎಂದು ಹೇಳುತ್ತಾ ನನ್ನ ಎರಡು ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು.